ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಾವು ದಿನನಿತ್ಯದ ಕಾರ್ಯಕಲಾಪಗಳಲ್ಲಿ ಸಾವಿರಾರು ಮಾತುಗಳನ್ನು ಆಡ್ತೀವಿ, ಸಾವಿರಾರು ಮಾತುಗಳನ್ನು ಕೇಳಿಸ್ತೀವಿ. ಅದ್ರೊಳಗ ಕೆಲವನ್ನ ಅಳವಡಿಸ್ಕೋತೀವಿ, ಕೆಲವನ್ನ ಮನಸ್ಸಿಗೆ ತಗೋತೀವಿ, ಕೆಲವನ್ನ ಬಿಟ್ಟು ಬಿಡ್ತೀವಿ, ಕೆಲವೊಂದ್ರ ಬಗ್ಗೆ ಬೇಜಾರನ್ನ ವ್ಯಕ್ತಪಡಿಸ್ತೀವಿ, ಇನ್ನು ಕೆಲವೊಂದರ ಬಗ್ಗೆ ಸಂತೋಷವನ್ನ ವ್ಯಕ್ತಪಡಿಸ್ತೀವಿ. ಕೆಲವು ಮಾತುಗಳು ನಮ್ಮ ಭಾವನೆಯನ್ನ ಕೆಣಕಿದ್ರ ಇನ್ನು ಕೆಲವು ಮಾತುಗಳು ಏನ್ ಮಾಡಿರ್ತಾವ ಅಂತಂದ್ರೆ ನಮ್ಮ ಭಾವನೆಯನ್ನ ಅರಳಿಸಿರ್ತಾವು. ಕೆಲವು ಯಾವುದೋ ನೋವನ್ನ ನೆನಪಿಸಿರ್ತಾವು, ಇನ್ನು ಕೆಲವು ಏನ್ ಮಾಡಿರ್ತಾವ ಅಂತಂದ್ರ ಯಾವುದೋ ಒಂದು ನೋವಿಗೆ ಮುಲಾಮನ್ನ ಹಚ್ಚುವಂತಹ ಕೆಲಸವನ್ನ ಮಾಡಿರ್ತಾವ. ಇವೆಲ್ಲ ಎಲ್ಲರ ಬದುಕಿನಲ್ಲೂ ದಿನನಿತ್ಯ ಆಗುವಂತಹ ಕೆಲಸಗಳೇ. ಆದ್ರ ಒಂದು ಚಾಣಾಕ್ಷತನ ಬೇಕಾಗ್ತದಲ್ಲ ನಮ್ಮಲ್ಲಿ. ಎದುರುಗಡೆ ಇರ್ತಕ್ಕಂಥವ್ರು ಆಡುವಂತ ಮಾತುಗಳನ್ನ ನಾವು ಯಾವ ಮಾತುಗಳನ್ನ ಕೇಳಿಸ್ಕೋಬೇಕು, ಕೇಳಿಸ್ಕೊಂಡು ಮನಸ್ಸಿಗೆ ಇಳಿಸ್ಕೋಬೇಕು, ಯಾವ್ದನ್ನ ಕೇಳಿಸ್ಕೋಬಾರ್ದು ಅನ್ನೋದು ಬಹಳ ಮುಖ್ಯ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟತಿ ಅಂತಂದ್ರೆ ಒಳ್ಳೆಯ ಒಂದು ವಿಷಯಗಳು ಹರಡೋದಕ್ಕಿಂತ ಹೆಚ್ಚಾಗಿ ಕೆಟ್ಟ ವಿಷಯಗಳು, ಮನಸ್ಸು ಕೆಡಿಸುವಂತಹ ವಿಷಯಗಳು, ಮನಸ್ಸಿಗೆ ಘಾಸಿ ಆಗುವಂತಹ ವಿಷಯಗಳು ಏನಾಗಕತ್ತಾವ ಅಂತಂದ್ರ ಬಹಳ ವೇಗವಾಗಿ ಹರಡಾಕತ್ತಾವ. ಈಗ ಸೋಷಿಯಲ್ ಮೀಡಿಯಾ ಅಂತೂ ಎಲ್ಲರ ಕೈಯೊಳಗ ಆಡುವಂತ ಒಂದು ಕೈ ಆಟಿಕೆ ಆಗ್ಬಿಟ್ಟದಂತ ಹೇಳ್ಬೋದು. ನಾವು ಓಪನ್ ಮಾಡಿದ್ರೆ ಸಾಕು, 10% ಅದ್ರೊಳಗೆ ಯಾವ್ದಾದ್ರು ಧನಾತ್ಮಕ ವಿಚಾರಗಳಿದ್ದು, ಋಣಾತ್ಮಕ ವಿಚಾರಗಳಿದ್ದು ಅಂತಂದ್ರ, ಪಾಸಿಟಿವ್ ಇದ್ದು ಅಂತಂದ್ರ, ಇನ್ನು 90% ಏನಿರ್ತಾವ ಅಂತಂದ್ರೆ ಕಂಪ್ಲೀಟ್ ಆಗಿ ನೆಗೆಟಿವ್ ಇರ್ತಾವ. ಅಲ್ಲಿ ನಾವ್ ಏನ್ ಮಾಡ್ಬಿಡ್ತೀವಿ, ಯಾವ್ದನ್ನ ತಗೋಬೇಕು ಯಾವ್ದನ್ನ ಬಿಡ್ಬೇಕು ಅನ್ನುವಂತ ಒಂದು ಕನ್ಫ್ಯೂಷನ್ ಒಳಗ ನಮ್ದು ಇಡೀ ಡೇ ಕಂಪ್ಲೀಟ್ ಆಗಿ ಮುಗಿದ್ ಹೋಗ್ಬಿಡ್ತೈತಿ. ಹಂಗಿದ್ದಾಗ ನಾವ್ ಯಾವ್ದನ್ನ ತಗೋಬೇಕು, ಯಾವ್ದನ್ನ ಬಿಡಬೇಕು? ಮಹಾತ್ಮ ಗಾಂಧೀಜಿಯವರು ಒಂದು ತತ್ವವನ್ನ ಪಾಲನೆ ಮಾಡ್ತಿದ್ರು. ಅದಕ್ಕಾಗಿ ಅವ್ರು ಏನ್ ಮಾಡಿದ್ರು, ಯಾವಾಗ್ಲೂ ಸದಾ ತಮ್ಮೊಟ್ಟಿಗೆ 3 ಮಂಗಗಳನ್ನ ಇಟ್ಕೊಂಡಿದ್ರು ಅಂತ ನಾವು ಓದಿದ್ದುಂಟು. ಕೆಟ್ಟದನ್ನ ಕೇಳಬಾರ್ದು, ಕೆಟ್ಟದ್ದನ್ನ ನೋಡ್ಬಾರ್ದು, ಕೆಟ್ಟದ್ದನ್ನ ಮಾತಾಡಬಾರ್ದು. ಅಷ್ಟಕ್ಕೂ ಯಾವ್ದು ಕೆಟ್ಟದ್ದು ಯಾವ್ದು ಒಳ್ಳೇದು ಅನ್ನುವಂಥ ಜಡ್ಜ್ಮೆಂಟ್ ಮಾಡದೇ ಇರುವಂತಹ ಮನಸ್ಥಿತಿಗೆ ಒಂದು ಜೊತೆಗೆ ಬ್ಯುಸಿ ಸ್ಕೆಡ್ಯೂಲಿಗೆ ನಾವು ಬಂದ್ ನಿಂತ್ಬಿಟ್ಟಿವಿ. ಏನ್ ಬರ್ತದ ಅದನ್ನ ಕೇಳಿಸ್ಕೊಳ್ಳೋದು, ಏನ್ ಬರ್ತದ ಅದನ್ನ ಕೇಳಿಸ್ಕೊಳ್ಳೋದು. ಗುರು ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ ಅಂತ ಹೇಳ್ತಾರ. ಅವರೇ ಮತ್ತಿನ್ನೊಂದು ವಚನದಲ್ಲಿ ಹೇಳ್ತಾರ, ನನ್ನ ಕಿವಿಯಲ್ಲಿ ನಿಮ್ಮ ಕೀರುತಿಯನ್ನ ತುಂಬಿ ಅಂತ ಹೇಳ್ತಾರೆ. ಈ ಎರಡೂ ಸಾಲುಗಳನ್ನ ನಾವು ಆದರ್ಶವಾಗಿ ಇಟ್ಕೊಂಡು, ನಿದರ್ಶನವಾಗಿ ಇಟ್ಕೊಂಡಾಗ ನಮಗ್ ಗೊತ್ತಾಗುವಂತಹ ಸಂಗತಿ ಏನ್ರಿ ಅಂತಂದ್ರ, ನಾವು ಒಳ್ಳೆಯದನ್ನ ಕೇಳಿಸ್ಕೋಬೇಕು. ಕೇಳಿಸ್ಕೊಳ್ಳೋದು ಬಹಳ ಮುಖ್ಯವಾದಂತ ಕೆಲಸ. ಯಾಕಂತಂದ್ರೆ ಇಂಗ್ಲಿಷ್ ಒಳಗೆ ಒಂದ್ ಮಾತೈತಿ, "A good listener become a good speaker" ಅನ್ನುವಂತಹ ಒಂದ್ ಮಾತೈತಿ. ಒಳ್ಳೆಯ ಕೇಳುಗಾರ ಮಾತ್ರ ಏನಾಗಬಲ್ಲ, ಒಳ್ಳೆಯ ಭಾಷಣಕಾರ ಆಗಬಲ್ಲ ಅಥವಾ ಒಳ್ಳೆ ಮಾತುಗಾರನಾಗಬಲ್ಲ ಅಂತ ಹೇಳುವಂತ ಒಂದ್ ಮಾತೈತಿ. ಅದಕ್ಕೆ ನಾವು ಯಾವ ರೀತಿಯಾದ ವಿಷಯಗಳನ್ನ ಕೇಳಿಸ್ಕೋಬೇಕು, ಯಾವ ರೀತಿಯಾದ ವಿಷಯಗಳನ್ನ ಕೇಳಿಸ್ಕೋಬಾರ್ದು. ನಾವು ಸದಾನಿಧಿ ಏನಾಗ್ತದ ಅಂತಂದ್ರೆ, ನಮ್ಮ ಸುತ್ತಲಿರ್ತಕ್ಕಂತಹ ಜನರೆಲ್ಲರೂ ಆಧ್ಯಾತ್ಮ ಜೀವಿಗಳಾಗಿರಂಗಿಲ್ಲ, ಒಳ್ಳೆಯ ಮನಸ್ಸುಳ್ಳವರಾಗಿರಂಗಿಲ್ಲ, ಒಳ್ಳೆಯ ಭಾವನೆ ಇರೋರೇ ಆಗಂಗಿಲ್ಲ. ಹಂಗಂತೇಳಿ ನಾವು ಅವ್ರನ್ನ ಬ್ಲೇಮ್ ಮಾಡೋದು ತಪ್ಪಾಗ್ತದ. ಯಾಕಂತಂದ್ರ ಅವರು ಸಹಜವಾಗಿ ಆಡುವಂತ ಮಾತುಗಳಿಗೆ ನಾವಾಗ್ಲೇ ಕಿವಿ ಕೊಟ್ಟಾಗ ಮಾತ್ರ ಅವ್ರ ಮಾತುಗಳು ಬಂದು ನಮ್ಮ ಮನಸ್ಸಿನಾಗ ಬೀಳ್ಲಿಕ್ಕೆ ಸಾಧ್ಯ ಆಗ್ತದ. ಇಲ್ಲ ಅಂತಂದ್ರ ಬೀಳಕ್ಕಾಗುದಿಲ್ಲ. ನೂರಾರು ಜನ ನೂರಾರು ಮಾತಾಡ್ತಾರ, ಎಲ್ಲಾರ ಮಾತುಗಳಿಗೂ ನಾವು ಕಿವಿ ಕೊಟ್ಕೊಂತ ಹೋಗಕ್ ಆಗುದಿಲ್ಲ. ಈಗ ಏನಾಗಿರ್ತೈತಿ, ಯಾರ್ದೋ ಒಬ್ಬರ ಮನಿ ಒಳಗೆ ಏನೋ ಸಮಸ್ಯೆ ಆಗಿರ್ತೈತಿ. ಇಲ್ಲಿ ಹಳ್ಳಿಗೊಳಗಾತು ಇಂಥ ಸಂದರ್ಭಗಳು ಭಾಳ ಬರ್ತಾವ. ಯಾರೋ ಮನಿ ಒಳಗೆ ಏನೋ ಸಮಸ್ಯೆ ಆಯ್ತು ಅಂತಂದ್ರ ಅದನ್ನ ಮೊದ್ಲು ಏನ್ ಮಾಡ್ತಾರೋ, ನಾಲ್ಕು ಜನ ಕಟ್ಟಿ ಕುಂತು ಚರ್ಚೆ ಮಾಡಿ ಅದಕ್ಕ ಒಂದು ರೂಪು ರೇಷೆಗಳನ್ನ ಕೊಟ್ಟು ರೆಕ್ಕೆ ಪುಕ್ಕಗಳನ್ನ ಕೊಟ್ಟು ಏನ್ ಮಾಡ್ತಾರ, ತಾವೇ ತಯಾರು ಮಾಡಿ ಆ ಹಕ್ಕಿಯನ್ನ ಹಾರಾಡ್ಲಿಕ್ಕೆ ಬಿಡ್ತಾರ. ಆ ಹಕ್ಕಿ ಎಷ್ಟು ವೇಗವಾಗಿ ಹಾರಾಡ್ತದ್ರಿ ಅಂತಂದ್ರ, ಅದೇ ಮನೆ ಒಳಗೆ ಮತ್ತೇನಾದ್ರೂ ಒಂದು ಒಳ್ಳೆ ಘಟನೆ ಆದ್ರ ಆ ಹಕ್ಕಿಗೆ ಅದು ವಿಷಯ ತಲುಪಿರಂಗಿಲ್ಲ. ಆದ್ರ ಕೆಟ್ಟದಾಗಿರ್ತಕ್ಕಂತಹ ಘಟನೆ ಏನಾಗ್ತದ ಅಂತಂದ್ರ ಎಲ್ಲರಿಗೂ ಆಲ್ರೆಡಿ ಮುಟ್ಟು ಬಿಟ್ಟಿರ್ತೈತಿ. ಇದು ಯಾರ ಮಿಸ್ಟೇಕು? ನಾವ್ ಅಂತೀವಿ, ನಮ್ ಕೆಲ್ಸ ಬಿಟ್ಟು ನಾವ್ ಇನ್ನೊಬ್ರ ಕೆಲ್ಸದ ಬಗ್ಗೆ ಬಾಳ್ ತಲೆ ಕೆಡಿಸ್ಕೋತೀವಿ. ಅದಕ್ಕೆ ನಾವೇನ್ ಮಾಡ್ತೀವಿ, ಇನ್ನೊಬ್ಬರ ಮನೆ ಕಾರ್ಬಾರ್ ಅವ್ರು ಮಾಡ್ತಾರೋ, ಇನ್ನೊಬ್ಬರ ಮನೆ ಬಗ್ಗೆ ಭಾಳ ಅವ್ರ ತಲೆ ಹಾಕ್ತಾರೋ, ಅದಕ್ಕೆ ಅವ್ರ ಏನ್ ಮಾಡ್ತಾರ, ಇಂಥ ವಿಷಯಗಳನ್ನ ಪದೇ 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 ತಾವು ಮಾತಾಡ್ತಾರೋ ಅಂತ ಹೇಳ್ತೀವಿ. ತಪ್ಪು ಅವ್ರದಲ್ಲ, ಹೇಳೋರ್ದಲ್ಲ, ನಾವು ಕೇಳಿಸ್ಕೊಳ್ಳೋರ್ ಅದಿ ಬಂದಾಗ್ಲೇ ಅವ್ರು ಹೇಳ್ತಾರಲ್ಲ. ಈಗ ಯಾರಾದ್ರೂ ಬಂದು ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಥಾಟ್ಸ್ ಅನ್ನ ನಮ್ಮ ತಲೆ ಒಳಗ್ ತುಂಬುವಾಗ, ನೆಗೆಟಿವಿಟಿಯನ್ನ ನಮ್ಮ ಮುಂದೆ ಹೇಳುವಾಗ ನಾವ್ ಅದನ್ನ ಲಕ್ಷ್ಯ ಕೊಟ್ಟು ಕೇಳ್ತೀವಿ, ಇಂಟ್ರೆಸ್ಟ್ ಕೊಟ್ಟು ಕೇಳ್ತೀವಿ. ಬರೇ ಕೇಳುವುದಷ್ಟೇ ಅಲ್ಲ, ಅದನ್ನ ನಮ್ಮ ಮನಸ್ಸಿನ ಆಳಕ್ಕೂ ಇಳಿಸ್ಕೋತೀವಿ ಅನ್ನುವಂತಹ ಸತ್ಯಾಂಶ ಅವ್ರಿಗೆ ಗೊತ್ತಾದಾಗ ಮಾತ್ರ ಏನ್ ಮಾಡ್ತಾರೋ, ನೆಕ್ಸ್ಟ್ ಟೈಮ್ ಇನ್ನೊಂದು ವಿಷಯವನ್ನ ತಂದು ಅವ್ರು ನಮ್ಮ ಮುಂದೆ ಇಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಮೊದಲನೇದಾಗಿ ಅವ್ರ ವಿಷಯ ಅಂತ ವಿಷಯಗಳನ್ನ ತಂದು ಹೇಳುವಾಗ ನನಗೆ ಆ ರೀತಿಯಾದ ವಿಷಯಗಳನ್ನ ಹೇಳ್ಬೇಡ, ನನಗೆ ಅದ್ರೊಳಗೆ ಇಂಟ್ರೆಸ್ಟ್ ಇಲ್ಲ ಅಂತ ನಾವು ಒಂದ ಮಾತಿಗೆ ಹೊಡೆದು ಹಾಕಿದೀವಿ ಅಂತಂದ್ರೆ ಅವ್ರು ಆ ರೀತಿಯಾದ ಯಾವುದೇ ವಿಷಯಗಳನ್ನು ಇನ್ನೊಂದ್ಸರಿ ನಮ್ಮ ಮುಂದೆ ಹೇಳಕ್ ಇಷ್ಟಪಡಂಗಿಲ್ಲ. ಅವ್ರಿಗೆ ಗೊತ್ತಾಗ್ತದೆ, ಓ ಇವ್ರು ಕೇಳಂಗಿಲ್ಲ ಅಂತ ಹೇಳಿ. ಅದಕ್ಕೆ ನಾವ್ ಯಾವ್ದನ್ನ ಕೇಳಿಸ್ಕೋಬೇಕು? ಅಲ್ಲಿ ಕೆಟ್ಟದಾಯ್ತು, ಅಲ್ಲಿ ಯಾರೋ ಯಾರನ್ನೋ ಕೊಂದ್ರು, ಯಾರ್ದೋ ಮನೆ ಹುಡುಗಿ ಯಾರ್ದೋ ಮನೆ ಹುಡುಗನ್ ಜೊತೆ ಓಡಿ ಹೋಯ್ತು, ಅಥವಾ ಯಾರಿಗೋ ಯಾರಿಂದನೋ ಮೋಸ ಆಯ್ತು, ಯಾರಿಗೋ ಯಾರಿಂದನೋ ಅನ್ಯಾಯ ಆಯ್ತು, ಅವ್ರ ಮನೆ ಒಳಗ ಏನಾಯ್ತು, ಗಂಡ ಹೆಂಡತಿ ನಡುವೆ ಜಗಳ ಆಗಿ ಇಬ್ರಲ್ಲೂ ಭಿನ್ನಾಭಿಪ್ರಾಯ ಬಂದು ಇಬ್ರು ಬೇರೆ ಬೇರೆ ಆದ್ರು, ಕೂಡಿರ್ತಕ್ಕಂತ ಕುಟುಂಬ ಏನಾಯ್ತು, ಅಣ್ಣ ತಮ್ಮ ಜಗಳ ಮಾಡಿ ಏನ್ ಮಾಡಿದ್ರು, ಆಸ್ತಿಯನ್ನ ಪಾಲ್ ಮಾಡ್ಕೊಂಡ್ರು. ಇಂತಹ ವಿಷಯಗಳಿಗೆ ಸದಾ ನಾವೇನ್ ಮಾಡ್ತೀವಿ ಅಂತಂದ್ರ ನಮ್ಮ ಕಿವಿಗಳನ್ನ ತೆರೆದಿಡ್ತೀವಿ. ನಾವೇನ್ ಮಾಡ್ಬೇಕು, ಈ ರೀತಿಯಾದ ವಿಷಯಗಳಿಗೆ ನಮ್ಮ ಕಿವಿಗಳನ್ನ ಮುಚ್ಚಬೇಕು.
ಈ ರೀತಿಯಾದ ವಿಷಯಗಳಿಗೆ ನಮ್ಮ ಕಿವಿಗಳನ್ನ ಮುಚ್ಚಿದಾಗ ಮಾತ್ರ ನಮ್ಮ ಒಂದು ಆತ್ಮಾವಲೋಕನ ನಾವು ಮಾಡಿಕೊಂಡು ಸರಿಯಾದ ಮಾರ್ಗದಲ್ಲಿ ಹೆಜ್ಜೆ ಇಡಕ್ ಶುರು ಮಾಡಿದಾಗ ಮಾತ್ರ ನಮ್ಮ ಉನ್ನತಿಯ ಮಾರ್ಗ ಆರಂಭ ಆಗ್ತದ. ಯಾವ ರೀತಿಯಾಗಿ ಅಂತ ನಾವು ಯೋಚನೆ ಮಾಡ್ಬೇಕು. ಸೊ ಈ ರೀತಿಯಾಗಿ ಕಿವಿಗಳನ್ನ ಮುಚ್ಚಿಟ್ರೆ ಯಾವ ವಿಷಯಗಳಿಗೆ ನಮ್ಮ ಕಿವಿಗಳನ್ನ ತೆರೆದಿಡ್ಬೇಕು? ಯಾವುದೋ ಒಂದು ಹಳ್ಳಿಯಿಂದ ಬಂದಿರತಕ್ಕಂಥ, ಏನೂ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರ್ತಕ್ಕಂಥ ಒಬ್ಬ ಒಳ್ಳೆ ಹುಡುಗ ಇವತ್ತು ಜಗತ್ತಿನಲ್ಲಿ ಎಲ್ಲರೂ ಬೆರಳು ಮಾಡಿ ತೋರಿಸುವಂತಹ ಒಬ್ಬ ಉತ್ತಮ ಒಂದು ಉನ್ನತ ಹುದ್ದೆ ಇಲ್ಲದಾನ. ಈ ರೀತಿಯಾದ ವಿಷಯಗಳನ್ನ ನಾವು ನಮ್ಮ ಮನಸ್ಸಿಗೆ ಇಳಿಸ್ಕೋಬೇಕಾಗ್ತದ. ನಮ್ಮ ಮನಸ್ಸಿಗೆ ಇಳಿಸ್ಕೊಳ್ಳೋದ್ರ ಜೊತೆಗೆ ಅವನ ಮುಂದೆ ನಮ್ಮ ಮಕ್ಕಳಿಗೂ ನಾವು ಹೇಳ್ಬೇಕು. ಏನಿಲ್ಲ, ಅವನಿಗೆ ಯಾವುದೇ ರೀತಿಯಾದ ಬ್ಯಾಕ್ಗ್ರೌಂಡ್ ಇಲ್ಲ, ಯಾವುದೇ ರೀತಿಯಾದ ಬ್ಯಾಕ್ ಬೋನ್ ಇಲ್ಲ, ಯಾರೂ ಗಾಡ್ ಫಾದರ್ ಇಲ್ಲ. ಮೊನ್ನೆ ಅಷ್ಟೇ ನಿಧನರಾಗಿರ್ತಕ್ಕಂತಹ ಮನಮೋಹನ್ ಸಿಂಗ್, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಒಂದು ಸಂದರ್ಶನ ಬರ್ತಾ ಇತ್ತು ಟಿವಿ ಒಳಗ. ಅವ್ರು ಹೇಳ್ತಾರ, ಅವ್ರ ಮನಿ ಒಳಗ ಏನಾಗಿತ್ತು, ಓದ್ಲಿಕ್ಕೆ ಎಷ್ಟೊಂದು ಅನುಕೂಲ ಇರ್ಲಿಲ್ಲ. ಅವ್ರು ಏನ್ ಮಾಡಿದ್ರು, ಬೀದಿ ದೀಪದ ಕೆಳಗಡೆ ಕುಂತು ಅವರು ತಮ್ಮ ಅಭ್ಯಾಸವನ್ನ ಮಾಡಿದ್ರು, ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸಿದ್ರು ಅಂತ ಹೇಳ್ತಾರೆ. ಈ ರೀತಿಯಾದ ವಿಷಯಗಳನ್ನ ನಾವೇನ್ ಮಾಡ್ಬೇಕು, ಕಿವ್ಯಾಗ ಹಾಕೋಬೇಕಾಗ್ತತಿ. ವಿಶ್ವಗುರು ಬಸವಣ್ಣನವರು ಯಾರೂ ಮಾಡದೇ ಇರ್ತಕ್ಕಂಥ ಕ್ರಾಂತಿಯನ್ನ ಮಾಡಿದ್ರು, ಯಾರೂ ತಗೊಳ್ಳದೆ ಇರ್ತಕ್ಕಂಥ ಬೋಲ್ಡ್ ಸ್ಟೆಪ್ ಅನ್ನ ತಗೊಂಡು ಇವತ್ತಿನವರೆಗೂ ಅವ್ರು ನಮ್ಮ ಮನಸ್ಸಿನೊಳಗ ಹಚ್ಚ ಹಸರಾಗಿ ಉಳ್ದಾರ. ಈ ರೀತಿಯಾದ ವಿಷಯಗಳಿಗೆ ನಾವೇನ್ ಮಾಡ್ಬೇಕಾಗ್ತದ್ರಿ ಅಂತಂದ್ರ ನಮ್ಮ ಕಿವಿಗಳನ್ನ ತೆರೆದಿಡ್ಬೇಕಾಗ್ತತಿ. ಇವತ್ ಎಷ್ಟೇ ಜನ ಸಾಧಕರದಾರ ಅಂತಂದ್ರು ಕೂಡ ಅವ್ರು ಯಾರೂ ಒಂದ ಬಹಳ ಸಲೀಸಾದಂತ ಇತಿಹಾಸ ಉಳ್ಳವರಲ್ಲ. ಎಲ್ಲರೂ ಕೂಡ ತಮ್ಮ ಜೀವನದಲ್ಲಿ ತಮ್ಮದೇ ಆದಂತ ಕಷ್ಟಪಟ್ಟವರು, ತಮ್ಮದೇ ಆದಂತ ಶ್ರಮವನ್ನ ಹಾಕಿದವರು, ತಮ್ಮದೇ ಆದಂತ ಸೋಲುಗಳನ್ನ ಉಂಡವರು, ತಮ್ಮದೇ ಆದಂತ ಅವಮಾನಗಳನ್ನ ಎದುರಿಸಿದವರು ಮಾತ್ರ ಇವತ್ತು ಎಷ್ಟೇ ಎಲ್ಲಾ ಪರಿಸ್ಥಿತಿ ಬಂದ್ರೂ ಕೂಡ ಯಾವುದನ್ನು ಅವರು ಲೆಕ್ಕಿಸದೆ ತಮ್ಮ ಸಾಧನೆಯತ್ತ ಮಾತ್ರ ಅವರು ಕಣ್ಣು ಹಾಯಿಸಿದಾಗ, ಗುರಿಯನ್ನು ನೋಡಿದಾಗ ಮಾತ್ರ ಅವ್ರು ಏನ್ ಮಾಡಿರ್ತಾರ, ಇವತ್ತು ಅಷ್ಟು ಎತ್ತರಕ್ಕೆ ಸ್ಥಾನಕ್ಕೆ ಬಂದಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದ್ರೆ ಸಾಧ್ಯ ಆಗುದಿಲ್ಲ. ನಾವೇನ್ ಮಾಡ್ತೀವಿ, ನಮಗಿರ್ತಕ್ಕಂಥ ಅಮೂಲ್ಯವಾದ ಒಂದು ಸಮಯವನ್ನ ಈ ರೀತಿಯಾದ ವಿಷಯಗಳನ್ನ ಕೇಳಿ ಮತ್ತೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡುದು. ಓ ಹೌದಾ, ಹಿಂಗಾತ, ಎಲ್ಲಿಂದ ಶುರು ಆಯ್ತು, ಮೊದಲು ಗಂಡ ಜಗಳಾಡಿದ್ನೋ, ಏನ್ ಹೆಂಡತಿ ಜಗಳಾಡಿದ್ಲೋ, ಏನ್ ಹೆಂಡತಿ ತವ್ರ ಮನೆಯವ್ರು ಸಪೋರ್ಟ್ ಮಾಡಿದ್ರು, ಗಂಡನ ಮನೆಯವ್ರು ಸಪೋರ್ಟ್ ಮಾಡಿದ್ರು, ಮಕ್ಳು ಏನಾದು, ಅವ್ರ ಮುಂದಿನ ಭವಿಷ್ಯ ಹೆಂಗ, ಅವ್ರ ಮನೆ ಜೀವನ ಅವ್ರಿಗೆ ಬಿಟ್ಕೊಟ್ಟು ವಿಷಯ. ಯಾಕಂತಂದ್ರ ಕನ್ನಡದೊಳಗ ಒಂದ್ ಮಾತೈತಿ, ಎಲ್ಲರ ಮನೆ ದೋಸೆನು ತೂತೆ. ಎಲ್ಲರ ಮನೆ ಒಳಗು ಅವ್ರವ್ರದೇ ಆದಂತ ಕೆಲವು ಏನಿರ್ತಾವು ಸಮಸ್ಯೆಗಳಿರ್ತಾವು, ನ್ಯೂನ್ಯತೆಗಳಿರ್ತಾವು. ನಮ್ಮ ಮನೆ ಒಳಗ ನಮ್ಮ ಸಮಸ್ಯೆ ನಮಗ್ ದೊಡ್ಡದ ಅನ್ಸಿರ, ಅವ್ರ ಮನೆ ಸಮಸ್ಯೆ ಅವ್ರಿಗೆ ಅದು ದೊಡ್ಡದ ಅನ್ಸಿರ್ತತಿ. ನಾವು ಅವರ ಸಮಸ್ಯೆಗಳನ್ನ ಆಲಿಸುವ ಕಿವಿಗಳಾಗ್ಬಾರ್ದೆ ವಿನಃ ಅವರ ಸಮಸ್ಯೆಗಳಿಗೆ ಸಾಂತ್ವನ ಕೊಡುವಂತ ಮಾತುಗಳ ನಮ್ಮ ಬಾಯಿಂದ ಅವ್ರ ಕಿವಿಗಳಿಗೆ ಹೋದಾಗ ಏನಾಗ್ತದ ಅಂತಂದ್ರ ಅವರಲ್ಲಿ ಸ್ವಲ್ಪ ಏನಾಗ್ತತಿ, ಮನಸ್ಥಿತಿಯನ್ನ ಸದೃಢಗೊಳಿಸುವಂತಹ ಪ್ರಯತ್ನ ನಮ್ಮಿಂದ ಆದಾಗ ನಮಗೂ ಎಲ್ಲೋ ಒಂದ್ ಕಡೆ ಬಂದು ಪುಣ್ಯ ತಡ್ತತಿ. ಈ ರೀತಿಯಾದ ವಿಚಾರಗಳನ್ನ ನಾವು ತಲೆ ಒಳಗೆ ಈಗ ಹಾಕೋಬೇಕಾಗೈತಿ. ಇಲ್ಲ ಅಂತಂದ್ರ ನಾವೇನ್ ಮಾಡ್ತೀವಿ, ಬರೇ ಅದಷ್ಟೇ ಅಲ್ಲ, ಫೋನ್ ಮಾಡಿ ಮಾಡಿ ಕೂಡ ಏನ್ ಮಾಡ್ತಾರೆ, ಇಂಥ ವಿಷಯಗಳನ್ನ ಇನ್ನೊಬ್ಬರಿಗೆ ಹೇಳುವಂತಹ ಒಂದು ಕ್ಷುಲ್ಲಕ ಮನಸ್ಥಿತಿಯವರು ನಮ್ ಸುತ್ತಲೂ ಇದ್ದಾರಂತಂದ್ರೆ ನಮ್ಗೆ ನೆನೆಸ್ಕೊಂಡಾಗ ಬಹಳ ಬೇಸರ ಅನಿಸುತ್ತಿ.
ನಾವ್ ಏನ್ ಮಾಡ್ಬೇಕಾಗೈತಿ? ಸದೃಢ ಸಮಾಜವನ್ನ ಕಟ್ಬೇಕಾಗೈತಿ, ಸಂಪದ್ಭರಿತ ಸಮಾಜವನ್ನ ಕಟ್ಬೇಕಾಗೈತಿ. ಎದ್ರೊಳಗ ಸಂಪದ್ಭರಿತವಾಗಿರ್ಬೇಕು ನಮ್ಮ ಸಮಾಜ? ದುಡ್ಡಿನಲ್ಲಿ, ಹಣದಲ್ಲಿ, ಅಂತಸ್ತಿನಲ್ಲಿ ಅಲ್ಲ. ಮಾನಸಿಕವಾಗಿ ನಾವು ಒಳ್ಳೆಯತನವನ್ನ ಹೊಂದ್ಬೇಕು. ಮಾನಸಿಕವಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಬಲಿಷ್ಠರಾಗಿರ್ಬೇಕು. ಆ ರೀತಿಯ ಸಮಾಜವನ್ನ ಕಟ್ಲಿಕ್ಕೆ ಏನ್ ನಮಗ ಮುಖ್ಯವಾಗಿ ಬೇಕಾಗುವಂತ ಬೇಯಾಸ ಯಾವ್ದ್ರಿ ಅಂತಂದ್ರ ಅದು ಅಧ್ಯಾತ್ಮ ಅಂತ ಕರಿತೀವಿ. ಶರಣರ ವಚನಗಳನ್ನ ಓದಿದಾಗ ನಮಗ್ ಗೊತ್ತಾಗ್ತದೆ ಯಾವ್ದು ಕೇಳಿಸ್ಕೋಬೇಕು, ಯಾವ್ದು ಕೇಳಿಸ್ಕೋಬಾರ್ದು. ಅವರ ಬದುಕುಗಳನ್ನ, ಅವರ ಬರಹಗಳನ್ನ ನಾವು ಅನುಸಂಧಾನ ಮಾಡ್ಕೊಂಡಾಗ, ಅಂದ್ರೆ ಬದುಕಿನೊಳಗ ಅಳವಡಿಸಿಕೊಂಡಾಗ ನಮಗ ಪ್ರಜ್ಞೆ, ನಮ್ಮ ಪ್ರಜ್ಞೆಗೆ ಬಡಿತತಿ ಏನಂತ ಅಂತಂದ್ರ ಯಾವ ವಿಷಯಗಳಿಗೆ ನಮ್ಮ ಕಿವಿಗಳನ್ನ ತೆರೆದಿಡಬೇಕು, ಯಾವ ವಿಷಯಗಳಿಗೆ ನಮ್ಮ ಕಿವಿಗಳನ್ನ ಮುಚ್ಚಿಡಬೇಕು. ಅದಕ್ಕ ನಾವು ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ ನಾವು ನಿಂತಾಗ ಮೊದಲು ನಾವು ಉತ್ತಮರಾಗ್ಬೇಕು. ಅಂದಾಗ ಮಾತ್ರ ಏನಾಗ್ತದೆ ಅಂತಂದ್ರೆ ಸಮಾಜವನ್ನು ಉತ್ತಮ ಮಾಡ್ಲಿಕ್ಕೆ ನಾವು ಒಂದು ಕೈಯನ್ನ ಈ ರೀತಿಯಾಗಿ ಹಚ್ಬೋದು. ಅದಕ್ಕೆ ಹೇಳುದು, ಯಾವ ವಿಷಯಗಳನ್ನ ಕೇಳಿಸ್ಕೋಬೇಕು, ಯಾವ ವಿಷಯಗಳನ್ನ ಕೇಳಿಸ್ಕೋಬಾರ್ದು ಅನ್ನುವಂತ ಈ ಒಂದು ಸಣ್ಣ ಅಂಶವೂ ಕೂಡ ನಮ್ಮ ಉತ್ತಮತೆಯ ನಿರ್ಮಾಣದಲ್ಲಿ ನಮಗೆ ಸಹಾಯ ಮಾಡ್ಬೋದು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.